ನಾನು ಬೊಂಬೈಯಿಂದ ಬಂದಿದ್ದು.
ನಾನು ಕೇಳ್ತೇನೆ. ಹಾಂ.
ನನ್ನ ಅಕ್ಕ ಕಾಲ ಅವರು
ಅಕ್ಕ ತೀರೋದ್ರು,
ತೀರೋದರಂದು ನಾನು ಬಂದಿದ್ದೆ.
ಮತ್ತೇನು ಗೊತ್ತಿಲ್ಲ.
ಮತ್ತೇನು ಗೊತ್ತಿಲ್ಲ ಎಂತ ಆಯಿತಂತ. ನಿನ್ನೆ ಬಂದೆವು ನಾವು.
ಹೇಗಿದ್ರು ಅಂದರೆ ಮಗ ಮೆಲ್ವಿನ್ ಎಲ್ಲ ನೀವು ನೋಡುವಾಗ ಹೇಗಿದ್ದ?
ಮೆಲ್ವಿನ್ ಹುಷಾರಿದ್ದ. ಮತ್ತು ನಾನು ಅವನಿಗೆ ಕುವೈಟಿಗೆ ಕೊಂಡೋಗಿದೆ ನಾನೇ ಅವನಿಗೆ.
ಹಾಂ ಹಾಂ
ಆವಾಗ 1-2 ವರ್ಷ ಮಾಡಿದ ಕೆಲಸ.
ಹಾಂ
ಪುನಃ ನನ್ನ ತಮ್ಮನಿಗೆ ಮದುವೆ ಆಯಿತು. ಆಗ ನಾವು ಒಟ್ಟಿಗೆ ಬಂದೆವು. ಒಟ್ಟಿಗೆ ಬಂದು ಪುನಃ ಹೋದೆವು.
ಹ್ಞೂ
ಪುನಃ ಅವನಿಗೆ ಕರೆದುಕೊಂಡು ಹೋದೆ. ಪುನಃ ಅವನು ಪುನಃ ನಾನು ಅಲ್ಲೇ ಇದ್ದೆ. ಕೊರೋನಾ ಬಂತಲ್ಲ, ಕೊರೋನಾ ಟೈಮ್ ನಾನು 4-5 ವರ್ಷ ನಾನು ಅಲ್ಲೇ ಇದ್ದೆ.
ಹ್ಞೂ
ಮತ್ತು ಅವನು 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 ಅವನೇ ಬಂದ.
ಹಾಂ. ಏನು ಏನು ಕೆಲಸ ಮಾಡ್ತಾ ಇದ್ದ?
ಪುನಃ ಬಂದ ಮನೆಗೆ. ಮನೆ ಕೆಲಸ.
ಹಾಂ, ಯಾವ ದೇಶ?
ಹೌಸ್ ಕುವೈಟ್ನಲ್ಲಿ.
ಹಾಂ ಹಾಂ.
ಕುವೈಟ್ನಲ್ಲಿ ಮನೆ ಕೆಲಸ 5 ವರ್ಷ, 4 ವರ್ಷ ಕೆಲಸ ಅವನು.
ಹ್ಞೂ ಹ್ಞೂ. ಅಲ್ಲೇ ಚೆನ್ನಾಗಿದ್ನ ಅಲ್ಲೆಲ್ಲ ಹೇಗೆ?
ಹಾಂ, ಅಲ್ಲಿ ಚೆಂದ ಇದ್ದ, ಚಂದ ಕೆಲಸ ಎಲ್ಲ ಮಾಡ್ತಿದ್ದ.
ಹ್ಞೂ ಹ್ಞೂ
ಮತ್ತು ಅಲ್ಲಿ ಏನು ಮಾಡಿದೆ ನಾನು, ಅವ್ರಿಗೆ ಬೇರೆ ಬೇರೆ ಅಲ್ಲ, ನಮಗೆ ಬೇರೆ ಮನೆ, ನಮಗೆ ಹೋಗಲಿಕ್ಕಿಲ್ಲ ಅವರ ಮನೆಯಲ್ಲಿ. ನಾನು ಸಿಟಿಗೆ ಹೋದ ನಂತರ ಅಲ್ಲಿ ಸಿಗ್ತಾನೆ, ಬಂದರೆ ಬರ್ತಾನೆ, ಇಲ್ಲ ಬರುವುದಿಲ್ಲ ಅವನು.
ಹ್ಞೂ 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 ಹ್ಞೂ
ಹಾಗೆ. ಮತ್ತು ಅವನು ಊರಿಗೆ ಬಂದ, ಬರಲೇ ಇಲ್ಲ. ನಾನು ಅಲ್ಲೇ ಇದ್ದೆ. ನಾನು ಬಂದು 2 ವರ್ಷ ಆಗ್ತದೆ ಈಗ.
ಹ್ಞೂ ಹ್ಞೂ
ಈಗ ನಾನು ಊರಿನಲ್ಲಿ ಇದ್ದೇನೆ.
ಹ್ಞೂ ಹ್ಞೂ. ತಾಯಿ ಮಗ ಹೇಗಿದ್ದರು ಅವರು ಇಬ್ಬರು?
ಒಳ್ಳೆ ಇದ್ದರು, ಚೆನ್ನಾಗಿದ್ದರು.
ಹ್ಞೂ ಹ್ಞೂ
ಒಳ್ಳೆ ಇದ್ದರು. ಜಗಳ ಗಿಡ ಏನಿಲ್ಲ, ಚಂದ.
ಹ್ಞೂ ಹ್ಞೂ
ಬರ್ತಾನೆ, ತಂಗಿಗೆ ಮನೆ ಅದು ತಂಗಿ ಬಂದಳಲ್ಲ, ಅವಳ ಮನೆಗೆ ಹೋಗ್ತಾರೆ, ಬರ್ತಾರೆ, ಇಲ್ಲಿ ಬರ್ತಾರೆ, ಚೆನ್ನಾಗಿರ್ತಾರೆ.
ಹ್ಞೂ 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 ಹ್ಞೂ
ಏನು ಟೆನ್ಷನ್ ಇಲ್ಲ.
ಹ್ಞೂ ಹ್ಞೂ.
ಏನಂತ ಹೇಳುದು ನಾವು,
ಹೇಗೆ ಏನಾಗಿದೆ ಅಂತ ಏನು ಗೊತ್ತಿಲ್ಲ, ಏನು ಐಡಿಯಾ ಇಲ್ಲ.
ಗೊತ್ತಿಲ್ಲ ನಮಗೆ, ಗೊತ್ತೇ ಇಲ್ಲ ಏನಾಯ್ತಂತ.
ಹ್ಞೂ ಹ್ಞೂ
ಹೇಳುವಾಗ ಬೇಜಾರಾಗ್ತದೆ ನಮಗೆ.
ಹ್ಞೂ
ನಮ್ಮ ದೊಡ್ಡ ಅಕ್ಕ ತಂಗಿಗೆ ನಮಗೆ, ನಾನು
ಹ್ಞೂ
ನಮ್ಮ ತಾಯಿಯ ಸಮಾನ ಅಲ್ಲ,
ಸಣ್ಣದಿರುವಾಗ ಸಮಾನ, ಸಣ್ಣದಿರುವಾಗ ತಾಯಿ ಸಮಾನ ನಮ್ಮದು ಎಲ್ಲ.
ನಮ್ಮ ತಾಯಿ ಸಮಾನ.
ಹ್ಞೂ. ನಿಮ್ಮನ್ನೆಲ್ಲ ಸಾಕಿದ್ದವರೇ ಎಲ್ಲ.
ಸಾಕ ಸಣ್ಣ ಅಮ್ಮ ಇದ್ದರು, ಅಮ್ಮ ಇದ್ದರು ಕೂಡ ಅಮ್ಮ ಕಾಲ
ಹಾಂ, ಅದನ್ನು ಚೆನ್ನಾಗಿ ನೋಡ್ಕೊಂಡು. ಹ್ಞೂ
ಮಲ್ಲಿಗೆ.
ಹ್ಞೂ
ಪಟ್ಟಣ ಬುರ್ಗೆ ಕಟ್ಟಣ ಕಾಲ ಉಂಟದು.
ಹ್ಞೂ ಹ್ಞೂ. ಈಗ ಎಷ್ಟು ಜನ ಅಕ್ಕ ತಂಗಿಯರು ನೀವು? ಅವ್ರು ಎಷ್ಟು ಜನ ನೀವು ಒಟ್ಟು ಅಕ್ಕ ತಂಗಿಯರು?
8 ಜನ,
ನಾವು 12.
12 ಜನ. ಹಾಂ ಹಾಂ.
8 ಹುಡುಗಿಯರು, 4 ಗಂಡಸರು.
ಹಾಂ. ಇವು ವಿಕ್ಟರು
ವಿಕ್ಟರ್ ಅವರು ಸಣ್ಣವನು, ತಮ್ಮ.
ತಮ್ಮ ಲಾಸ್ಟ್ ಅವರ?
ಲಾಸ್ಟ್ ಅಲ್ಲ, ಲಾಸ್ಟ್ ಕೊಣಚ ನಂಬ್ರಸ್.
ಹ್ಞೂ
ಲಾಸ್ಟ್ ಇಬ್ಬರು.
ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ಮತ್ತು ಇದು ಏನು ಅವರು ಮಕ್ಕಳ ಜೊತೆ ತುಂಬ ಚೆನ್ನಾಗಿದ್ದಾರೆ ತಾಯಿ ಎಲ್ಲ?
ಹಾಂ, ಚೆನ್ನಾಗಿದ್ದರು, ಒಳ್ಳೆದ್ರು.
ಚೆನ್ನಾಗಿದ್ರು, ಒಳ್ಳೇದಿದ್ರು.
ಹ್ಞೂ.
ನಮಗೆ ಫೋನ್ ಬಂತು, ಶಾಕ್ ಆಯಿತು ನಮಗೆ. ನಮಗೆ ಏನು ಗೊತ್ತಿಲ್ಲ, ಏನಾಯಿತು ಎಂತ ಕೇಳಿ ಸಹ ನಾವು ಎಂತ ಕಲ ಚಕ್ಕರಾಗಿ ಬಿದ್ದಿದೆ ಅಲ್ಲಿ, ತಲೆ ತಿರುಗಿ.
ತಲೆ ತಲೆ ತಿರುಗಿತ್ತು ಕೇಳುವಾಗ.
ಹ್ಞೂ. ಅಲ್ಲಿ ಅವ್ರದ್ದು ಇದೇ ಊರಾ ಇಲ್ಲ ಬೇರೆ ಕಡೆಯಿಂದ ಮದುವೆ?
ಇದೇ ಊರು, ಇದೇ ಊರು.
ಹಾಂ.
ಅವರಿಗೆ
ಹ್ಞೂ.
ಇಲ್ಲೇ ಮದುವೆ.
ಉಳ್ಳಾಲ್ದು ಮದುವೆಯಾಗಿ ಕೊಟ್ಟಿದ್ದು.
ಹಾಂ.
ಮತ್ತು ಅವರ ಒಂದು ತಂದೆಯವರು ಹಾಗೆ ಕುಡಿದು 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 ಅವರಿಗೆ ಪೆಟ್ಟು ಕೊಟ್ಟು
ಇಲ್ಲೇ ಮನೆ ಮಾಡಿಕೊಟ್ರು ನಮ್ಮ ತಂದೆ.
ಹ್ಞೂ ಹ್ಞೂ ಹ್ಞೂ
ಮಸ್ತ್ ಕಷ್ಟ ಬಂದಿರು ಅವರು, ಮಸ್ತ್ ಕಷ್ಟ ಕಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ತುಂಬ ಕಷ್ಟ.
ಗಂಡನಿಂದ ಕೂಡ ತುಂಬ ಕಷ್ಟಪಟ್ಟು
ಬೀಡಿ ಬೀಡಿ ಕಟ್ಟಿ ಮಸ್ತ್.
ಮಕ್ಕಳನ್ನೆಲ್ಲ ಸಾಕಿದ್ದಾರೆ, ಮಕ್ಕಳನ್ನೆಲ್ಲ ತುಂಬ
ಮಕ್ಕಳನ್ನು ಸಾಕಿ
ಅಲ್ಲಿ ಅಲ್ಲಿ ಮನೆ ಎಲ್ಲ ಕೊಟ್ಟು ಮಾರಿ ನನ್ನ ತಂದೆ ಇಲ್ಲಿ ಮನೆ ಕೊಟ್ಟರು ಮಾಡಲಿಕ್ಕೆ,
ಕಷ್ಟಪಟ್ಟು ಸಾಕಿದ್ದಾರೆ. ಹ್ಞೂ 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 ಹ್ಞೂ
ಮನೆ ಮಾಡಿ
ಅಲ್ಲಿ ಮನೆ ಕಟ್ಟಿಕೊಟ್ರು.
ಹ್ಞೂ
ಅಲ್ಲಿಂದ ಮತ್ತೆ ಸಹ ಬಿಟ್ಟು ಇಲ್ಲಿ ಮಾಡಿದರು. ಇಲ್ಲಿ 4-5 ಕಿತ್ಲೆ
ಹೊಸ ಜಾಗ ತಗೊಂಡು ಅಷ್ಟೇ.
ಹ್ಞೂ.
5 ವರ್ಷ ಆಯಿತು ಇಲ್ಲಿ ಮನೆ ಕಟ್ಟಿ.
ಅವ್ರಿಗೆ ಬೇರೆ ಆಸ್ತಿ ಯಾವ್ದು ಇರಲಿಲ್ವ? ಈ ಮನೆ ಬಿಟ್ಟರೆ?
ಇಲ್ಲ ಇಲ್ಲ ಇಲ್ಲ.
ಏನಿಲ್ಲ ಅವರಿಗೆ.
ಮನೆ ಬಂದೆ.
ಅದು ಹೊಸತು 10 ಸೆನ್ಸ್ ತಕೊಂಡು ಏನಿಲ್ಲ.
ಹಾಂ ಹಾಂ. ಅದನ್ನು ಅದು ಪರ್ಚೇಸ್ ಮಾಡಿರೋ ಜಾಗ.
10 ಸೆನ್ಸ್.
ಹಾಂ ಹಾಂ
ಎಲ್ಲ ನಾವೆಲ್ಲ ಹೆಲ್ಪ್ ಮಾಡಿ ಮನೆಯದು.
ಹಾಂ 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 ಹಾಂ
ಅವನದೇನಿಲ್ಲ, ಅವನ ಇದು ಕಟ್ಟಿದ್ದು ಸ್ವಲ್ಪ
ಒಂದು ಸ್ವಲ್ಪ
ಹಾಂ ಹಾಂ.
ನಮ್ಮದೇ ಉಂಟು ಅದು.
ಮನೆ ಕಟ್ಟಿದ್ದೆಲ್ಲ ನೀವೇ ಹೆಲ್ಪ್ ಮಾಡಿದ್ದೀರಿ.
ನೀವಂದ್ರೆ ಹೆಲ್ಪ್ ಮಾಡಿದೆ ನಾವೆಲ್ಲರೂ ಸೇರಿ.
ಹ್ಞೂ.
ನಾವೆಲ್ಲ ಎಲ್ಲರೂ ಸೇರಿ ಹೆಲ್ಪ್ ಮಾಡಿದ್ದು. ಏನು ಮಾಡಿದೆ ದೇವರಿಗೆ ಗೊತ್ತು ಎಂತ ಅಂತ ಹೇಳೋದು.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಲೀನಾ ಡಿಸೋಜ.
ಈಗ ಬನ್ನಿ. ಇಲ್ಲ.